ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭಿಷ್ಟದಂ ಚತುರ್ಮುಖೈರತನೀಯಂ ಶ್ರೀನಿವಾಸಂ ಭಜೇನಿಶಂ. ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಇತಿ ಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಇವತ್ತು ನುಡಿ ಸ್ಮರಣೆ ನಮನ, 350ನೇ ನುಡಿ ಸ್ಮರಣೆ ನಮನ. ಈ ಒಂದು ನುಡಿ ಸ್ಮರಣೆಯಲ್ಲಿ ನಾವು ಇಬ್ಬರು ದಾಸ ಶ್ರೇಷ್ಠರ ಒಂದು ಸ್ಮರಣೆ ಮಾಡ್ತಕ್ಕಂಥ ಪವಿತ್ರವಾದ ದಿನ. ಒಂದು ಇಬ್ರಾಂಪುರ್ ಅಪ್ಪವರು, ಒಂದು ಕೃಷ್ಣಾಚಾರ್ಯರು ಅವತಾರ ಮಾಡಿರ್ತಕ್ಕಂಥ ಒಂದು ವಿಜಯದಶಮಿ. ಅದೇ ರೀತಿಯಾಗಿ ಮುಂಬರುವ ಆರಾಧನೆ ಅಂತ ಹೇಳಿದರೆ ಗುರು ಜಗನ್ನಾಥ ದಾಸರ ಆರಾಧನೆ. ಆ ಗುರು ಜಗನ್ನಾಥ ದಾಸರ ಆರಾಧನೆಯ ಒಂದು ಸವಿ ಒಂದು ನೆನಪಿಗಾಗಿ ಇವತ್ತು 350ನೇ ನುಡಿ ಸ್ಮರಣೆಯನ್ನು ಅವರಿಬ್ಬರಿಗೆ ಅರ್ಪಣೆ ಮಾಡ್ತಾ ಇದ್ದೀವಿ. ಇಬ್ರಾಂಪುರ್ ಅಪ್ಪವರು ಅಂತ ಹೇಳಿದರೆ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳ ಅಂತರಂಗದ ಭಕ್ತರು. ಅಂದರೆ ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು ಮಾಡಿರ್ತಕ್ಕಂಥ ಭಕ್ತರು ಅವರ ಇಷ್ಟಾರ್ಥ ಪೂರೈಸಬೇಕಾದರೆ ಮೊದಲೇ ಅಪ್ಪವರು ಹೇಳಿದರಂತೆ, ನಿಮ್ಮ ಕೆಲಸ ಆಗಿದೆ, ನಾಳೆ ನಿಮಗೆ ರಾಯರ ಸ್ವಪ್ನದಲ್ಲಿ ಬಂದು ಹೇಳ್ತಾರೆ ಅಂತ ಹೇಳಿದಾಗ, ಅದೇ ರೀತಿಯಾಗಿ ಸ್ವಪ್ನದಲ್ಲಿ ಬಂದು ರಾಯರು ವಿಶೇಷ ಫಲಮಂತ್ರಾಕ್ಷರನ್ನು ಅವರಿಗೆ ಅನುಗ್ರಹಿಸ್ತಿದ್ದರಂತೆ. ಅಂಥ ವಿಷಯವನ್ನು ಅಪರೋಕ್ಷ ಜ್ಞಾನಿಗಳಾದ ಕೃಷ್ಣಾಚಾರ್ಯರಿಗೆ ಗೊತ್ತಾಗ್ತಿತ್ತು. ಆ ಒಂದು ಅನುಭವವನ್ನು ಪಡೆದಂಥ ಸಾಕಷ್ಟು ಇವರ ಒಂದು ಸಹಪಾಠಿಗಳಂತ ಹೇಳ್ಬೋದು, ಶಿಷ್ಯರಂತ ಹೇಳ್ಬೋದು. ಎಳೆಮೇಲು ಹೈಗ್ರೀವಾಚಾರ್ಯರು, ಎಳೆಮೇಲು ವಿಠಲಾಚಾರ್ಯರು, ಕೊಪ್ಪರದ ಗಿರಿಯಾಚಾರ್ಯರು, ಸುರಪುರದ ಆನಂದದಾಸರು, ಕಲ್ಲೂರು ಕೃಷ್ಣಾಚಾರ್ಯರು. ಇದು ಆಮೇಲೆ ಈ ಪರಂಪರೆ ಏನಿದೆ ಅದೇ ರೀತಿಯಾಗಿ ಬೆಳೀತಾನೆ ಇದೆ. ಆಮೇಲೆ ಗದಗದಲ್ಲಿ ಇವತ್ತು ನೀವು ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ಸನ್ನಿಧಿ ನೋಡಿರ್ಬೋದು ವೀರನಾರಾಯಣ ಟೆಂಪಲಲ್ಲಿ. ಅದಕ್ಕೆ ಸ್ಥಾಪನೆ ಕರ್ತರು ಅಂತ ಹೇಳಿದರೆ ಇಬ್ರಾಂಪುರ ಅಪ್ಪವರು. ಯೋಗಿ ನಾರಾಯಣಾಚಾರ್ಯರನ್ನು ಶಿಷ್ಯರಾಗಿ ಪಡೆದು ಅವರಿಂದಲೇ ಕೆತ್ತಿಸಲ್ಪಡ್ತಕ್ಕಂಥ ವೃಂದಾವನವನ್ನು ಅಲ್ಲಿ ಸ್ಥಾಪನೆ ಮಾಡಿದರು. ಅದು ಕೂಡ ಮೃತ್ತಿಕ ವೃಂದಾವನ ಅಲ್ಲ, ಸಾಕ್ಷಾತ್ ರಾಯರ ಪ್ರೇರಣಾನುಸಾರ ಸ್ಥಾಪನೆ ಮಾಡ್ತಕ್ಕಂಥ ಒಂದು ದಿವ್ಯ ಸನ್ನಿಧಾನ. ಆ ಒಂದು ವೃಂದಾವನ ಕೇವಲ ಸಾಧಾರಣ ವೃಂದಾವನ ಅಲ್ಲ. ಆ ವೃಂದಾವನ ನಾಲ್ಕು ಬದಿಗೆ ಅತ್ಯಂತ ಕೆತ್ತನೆ, ನೀವು ಶಿಲ್ಪಕಲೆ ನೋಡಬೇಕಾದ್ರೆ ಅಲ್ಲಿ ಹೋಗಬೇಕು. ಅಂಥ ಅನುಗ್ರಹ ಮಾಡಿದವರು ಇಬ್ರಾಂಪುರದ ಅಪ್ಪ ಅವರು. ಕೇವಲ ಮಂತ್ರಾಲಯದಿಂದ 13 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂತಹ ಇಭರಾಮಪುರ, ಇಭ ಅಂದರೆ ಆನೆ, ರಾಮಪುರ ಅಂದರೆ ಆನೆ ಮೇಲೆ ರಾಮ ಲಕ್ಷ್ಮಣರು ಬಂದಿರತಕ್ಕಂಥ ಊರು. ಆ ಊರು ವಿಶೇಷವಾಗಿ ಇವತ್ತು ಮಂತ್ರಾಲಯಕ್ಕೆ ಹೋದರೆ ನೀವು ಬಿಚ್ಚಾಲಿಗೆ, ಗಾಣದಾಳಿಗೆ ಯಾವ ರೀತಿ ಹೋಗ್ತೀರೋ ಅದೇ ರೀತಿಯಾಗಿ ಇಬ್ರಾಂಪುರ ಅಪ್ಪವರ ದರ್ಶನ ಕೂಡ ತೊಗೊಂಡು ಬರ್ರಿ. ಅಲ್ಲಿ ಯೋಗಿ ನಾರಾಯಣಾಚಾರ್ಯರು ಕೆತ್ತಿದ ಅಪ್ಪ ಅವರ ಒಂದು ಪ್ರತಿಮೆ ಕೂಡ ಅಲ್ಲಿ ಇದೆ. ಆಮೇಲೆ ಮೈಸೂರು ಅರಸರು ಕೊಟ್ಟಿರ್ತಕ್ಕಂತಹ ಪಂಚಮುಖಿ ಪ್ರಾಣದೇವರನ್ನು ನೀವು ಅಲ್ಲಿ ನೋಡಬಹುದು. ಅವರ ಮಹಿಮೆ ಅಗಾಧವಾಗಿದ್ದು ಇವತ್ತಿಗೂ ಇವತ್ತಿನ ಆರಾಧನೆ ಟೈಮ್ನಲ್ಲಿ ಅವರ ಅವತಾರ ಮಾಡಿದ ದಿನದಲ್ಲಿ ಸಾಕಷ್ಟು ಮಹಿಮೆಗಳು ಆ ಸುತ್ತಮುತ್ತ ಪ್ರಾಂತದಲ್ಲಿ ಇವತ್ತಿಗೂ ಆಗ್ತಾ ಇದೆ. ಕೇವಲ ನಾವು ಅವರ ಸ್ನಾನ ಮಾಡಿದ ಒಂದು ಜಾಗದಲ್ಲಿ ಘಮ ಘಮ ಪರಿಮಳ ವಾಸನೆ ಬರ್ತಿತ್ತಂತೆ. ಒಂದು ಸಾರಿ ಆ ಕಾವೇರಿ ನದಿಯಲ್ಲಿ ಇರ್ತಕ್ಕಂಥ ಕಾವೇರಿ ನದಿ ಸ್ನಾನಕ್ಕೆ ಬಂದರು. ಅಲ್ಲಿ ಕುಹಿಕುಗಳೆಲ್ಲರೂ ನೋಡೋಕೆ ಬಂದರಂತೆ. ಈ ಎಲ್ಲರೂ ಹೇಳ್ತಾರೆ, ಈ ಸ್ವಾಮಿ ಈ ಅಪ್ಪ ಅವರು ಎಲ್ಲಿ ಸ್ನಾನ ಮಾಡ್ತಾರೆ ಅಲ್ಲಿ ಘಮ ಘಮ ಪರಿಮಳ ಬರ್ತದೆ ಅಂತ ಹೇಳಿ ಅದು ಪರೀಕ್ಷೆ ಮಾಡೋಕ್ಕೆ ಬಂದಾಗ ಅಪ್ಪ ಅವ್ರಿಗೆ ಗೊತ್ತಾಯಿತು, ನದಿಯಲ್ಲಿ ಒಂದು 5 ಸರ್ತಿ ಮುಳುಗು ಹಾಕಿದ್ರಂತ. ಸಾಧಾರಣ ಒಂದು 3 ಕಿಲೋಮೀಟ್ರು ದೂರದಲ್ಲಿ ಅವರ ಘಮ ಘಮ ಪರಿಮಳ ಬಂದು ಅವರು ಯಾರ್ಯಾರೇ ಕುಹಿಗಳು ದೂರ ನಿಂತು ನೋಡಿದ್ರು ಅವ್ರಿಗೆ ಕೂಡ ಆನಂದ ಆಗಿ ಅದೇ ಒಂದು ಪರಿಮಳದಲ್ಲಿ ಸ್ನಾನ ಮಾಡಿದ್ರಂತೆ. ಅಂದರೆ ಯಾಕಂದರೆ ಅದ್ಭುತ ಶೇಷಾಂಶ ಸಂಭೂತರು ಕೂಡ ಅವರು. ಅವರು ಎಲ್ಲೆಲ್ಲಿ ಎರಡು ಕಡೆ ಅವರು ಬಂದರೆ ಎರಡು ಕಡೆ ಅವತಾರ ಮಾಡ್ತಾರಂತೆ. ಅಂದರೆ ಏನು, ಇವತ್ತು ಯಾರಿಗಾದರೂ ಇದರಲ್ಲಿ ಕೂಡ ಮಾನವಿಯಲ್ಲಿ ಮಧ್ವನಮಿ ಮಾಡೋಕ್ಕಲ್ಲ ಅಲ್ಲಿಗೂ ಬರ್ತಂತ ಹೇಳಿದ್ರಂತೆ, ಸುರಪುರದಲ್ಲಿ ಮಧ್ವನಮಿ ಮಾಡೋಕ್ಕಲ್ಲ ಅಲ್ಲಿಗೂ ಬರ್ತಂತ ಹೇಳಿದ್ರಂತೆ. ಆ ಎರಡು ಕಡೆ ಕಾಯ್ತಾ ಇದ್ದಾರೆ. ಒಂದು ಕಡೆ ನಿಜ ರೂಪದಿಂದ ಬಂದು ಅಲ್ಲಿ ತೀರ್ಥಪ್ರಸಾದ ಸ್ವೀಕರಣೆ ಬಂದಾಗ ಇಲ್ಲಿ ಆಯ್ತು, ಸುರಪುರದಲ್ಲಿ ಎಲ್ಲರೂ ಕಾಯ್ತಾ ಇದ್ದರು, ಬರಲಿಲ್ಲ. ಎಲ್ಲಾನಂದರು ಭಗವಂತನ ಇಚ್ಛೆ ಇಲ್ಲ ಅಂತ ಹೇಳಿದರು. ಒಂದು ಸಾರಿ ಸುರಪುರಕ್ಕೆ ಗ್ರಾಮಕ್ಕೆ ಬಂದಾಗ ಅವ್ನು ಕೇಳಿದ್ರಂತೆ, ನೀವು ನಮ್ಮ ಸುರಪುರಕ್ಕೆ ಮಧ್ವನಮಿಗೆ ಬರ್ತಂತ ಹೇಳಿದರೆ ಯಾಕೆ ಬರಲಿಲ್ಲ ಅಂತ ಹೇಳಿ, ಬಂದಿದ್ದೆ, ನಿಮ್ಮ ಅಡಿಗೆ ನರಸಿಂಹಾಚಾರ್ಯ ಅಂತ ಏನಿದ್ದಾನೆ, ನಾನು ಬಂದು ಇನ್ನೇನು ಅಲ್ಲಿ ನೀವು ಮಾಡ್ತಕ್ಕಂಥ ಹೋಳಿಗೆ ಮುಟ್ಟಬೇಕು ಅಂತ ಬಂದೆ, ಅವನು ತನ್ನ ಕೊಳ್ಳೆಯಿಂದ ನನಗೆ ಹೊಡೆದ ಅಂಥೇಳಿ ತಮ್ಮ ಕೈಯನ್ನು ತೋರಿಸಿದಂಥ. ಇವತ್ತಿಗೂ ಅವರು ಒಂದೇ ಕೈಯಲ್ಲಿ ಅವರು ತಮ್ಮ ಜೀವನವನ್ನು ಕಳೆದರು. ಅಂದರೆ ಅಷ್ಟು ಒಂದು ವೈರಾಗ್ಯಶಾಲಿಗಳು. ಅವರ ಸಾಕಷ್ಟು ಶಿಷ್ಯ ಪರಂಪರೆಯನ್ನು ಸುತ್ತಮುತ್ತ ನೋಡ್ಬೋದು. ಅದರಲ್ಲಿ ವಿಶೇಷವಾಗಿ ಸುರಪುರದ ಆನಂದದಾಸರು ಅಪ್ಪ ಅವರ ಬಗ್ಗೆ ಅದ್ಭುತ ರಚನೆಯನ್ನು ಕೂಡ ಮಾಡಿದ್ದಾರೆ. ನಾವು ಇವತ್ತು ಅಪ್ಪ ಅವರ ಸ್ಮರಣೆ ಮಾಡಿದರೆ ಅವರ ಶಿಷ್ಯ ಪರಂಪರೆಯ ಸ್ಮರಣೆ ಮಾಡ್ತಕ್ಕಂಥ ಭಾಗ್ಯ ಸಿಗುತ್ತದೆ. ಅದೇ ಒಂದು ಸಮಕಾಲೀನರು ಶಿಷ್ಯರು ಅಂತ ಹೇಳೋಕ್ಕೆ ಬಹಳ ಇಚ್ಛೆ ಆಗ್ತದೆ. ಗುರು ಜಗನ್ನಾಥ ದಾಸರು ಅಂದರೆ ಅವರ 24 ವರ್ಷ ಕೇವಲ ಯಾವುದೇ ಶಾಸ್ತ್ರ ಅಧ್ಯಯನ ಇಲ್ಲದೆ, ಯಾವುದೇ ವಿಚಾರ ನೀತಿಗಳಿಲ್ಲದೆ ಒಂದು ಅಡ್ಡ ಹಾದಿ ಹಿಡಿದಿದ್ದರು. ತಂದೆಗೆ ಬಹಳ ನೋವಾಗಿತ್ತು, ನಾನು ದೊಡ್ಡ ಪಂಡಿತ, ನನ್ನ ಮಗ ಇದು ಈ ರೀತಿ ಆದ ಅಂತ ಹೇಳಿ ಅಪ್ಪವರಲ್ಲಿ ಕೇಳಿದಾಗ, ಇಲ್ಲ ಅದಕ್ಕೊಂದು ಕಾಲ ಕೂಡಿ ಬರ್ತದೆ ಅಂತ ಹೇಳಿದಾಗ ಸಾಕ್ಷಾತ್ ಅಲ್ಲಿ ಇರ್ತಕ್ಕಂಥ ಬುಡುಮಲ ದೊಡ್ಡಿ ಅಂತ ಒಂದು ಗ್ರಾಮ ಇದೆ, ಅಲ್ಲಿ ಸೇವೆ ಮಾಡಲಿಕ್ಕೆ ಹೇಳಿದ್ರಂತೆ. 7 ದಿನ ಸೇವೆ ಮಾಡೋಷ್ಟೊತ್ತಿಗೆ ಮನಸ್ಸು ಪರಿವರ್ತನೆ ಆಯಿತು. ಮನಸ್ಸು ಪರಿವರ್ತನೆ ಆಗಿ ಆ ಊರಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಹೇಳಿದಂತೆ, ಈ ಅವರ ಒಂದು ಉಡಾಳತನ ಎಲ್ಲ ನೋಡಿ ನನಗೇನಾದರೂ ಅವನು ನನಗೆ ಮಗ ಆಗಿದ್ದರೆ ಅವನು ಎರಡು ಸೀಳಿ ಬಿಡ್ತಿದ್ದೆ ಅಂತ ಹೇಳಿದಂಥ ಆ ಶಬ್ದಗಳು ಇವ್ರಿಗೆ ಕಿವಿ ಬೀಳಿದ ಕೂಡಲೇ ನಮ್ಮ ತಂದೆ ಎಷ್ಟು ಮನಸ್ಸಿಗೆ ನೋವು ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಅಲ್ಲಿ ವಾಯುದೇವರ ಸ್ಮರಣೆ ಮಾಡಿದಾಗ ಸಾಕ್ಷಾತ್ ವಾಯುದೇವರೇ ಒಂದು ಅನುಗ್ರಹದಿಂದ ಅವರಿಗೆ ಅದೇ ಅನುಗ್ರಹ ಮಾಡಿದರು. ಅದೇ ರೀತಿಯಾಗಿ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳೇ ಮುಂಜಾನೆ ಬೆಳಗ್ಗೆ ಸ್ವಪ್ನದಲ್ಲಿ ಬಂದು ಅವರಿಗೆ ವೇದಾಧ್ಯಯನ ಗುಣ ಮಾಡಿಸಿದರು. ಇವತ್ತು ಹರಿಕಥಾಮೃತಸಾರ ಕನ್ನಡ ಗ್ರಂಥಕ್ಕೆ ಸಂಸ್ಕೃತ ವ್ಯಾಖ್ಯಾನ ಬರೆದವರು ಗುರು ಜಗನ್ನಾಥದಾಸರು. ಅವರ ಸ್ಮರಣೆ ಮಾಡಿದ ಸಾಕು, ಕವತಾಳದಲ್ಲಿ ಅವರ ಒಂದು ದೇಹ ಬಿಟ್ಟಿರ್ತಕ್ಕಂಥ ಸ್ಥಳ ನಾವು ಅಲ್ಲಿ ಹೋಗಿ ನೋಡ್ಬೋದು. ಅಂಥ ಗುರು ಜಗನ್ನಾಥದಾಸರ ಸಾಧನೆ ಹೆಚ್ಚು ರಾಯರ ಮೇಲೆ ಹಾಡಿಬಿಡ್ತಕ್ಕಂಥ ಒಂದು ಕೀರ್ತಿ ಜಗನ್ನಾಥ ದಾಸರಿಗಾದರೆ ಇನ್ನೊಂದು ಕೀರ್ತಿ ಗುರು ಜಗನ್ನಾಥರಿಗೆ ಸಲ್ತಾ ಇದೆ. ಇವತ್ತು ಯಾವುದೇ ಮಠ ಮಂದಿರಗಳಿರ್ಬೋದು, ಮಠ ಭೇದ ಬರಿತು ಇವತ್ತು ತೂಗೀರೆ ರಾಯರ ತೂಗೀರೆ ಗುರುಗಳು ಅಂತ ಹೇಳಿ ಸಾಮೂಹಿಕವಾಗಿ ಪ್ರತಿ ಮಠದಲ್ಲಿ ಅಷ್ಟಾವಧಾನ ಕಾರ್ಯಕ್ರಮ ನಂತರ ಏನು ಹಾಡ್ತಾರೆ, ಅದರ ರಚನೆಕಾರರು ಯಾರು ಅಂತ ಹೇಳಿದರೆ ಸಾಕ್ಷಾತ್ ಗುರು ಜಗನ್ನಾಥದಾಸರು. ಅವರ ಸ್ಮರಣೆಯನ್ನು ನಾವು ಈ ಒಂದು ಸಂದರ್ಭದಲ್ಲಿ ಮಾಡೋಣ. ಇವತ್ತಿನ ನುಡಿ ಸ್ಮರಣೆ 350ನೇ ನುಡಿ ಸ್ಮರಣೆಯನ್ನು ಆ ಮಹಾನುಭಾವರಿಗೆ ಅರ್ಪಣೆ ಮಾಡುವಂತ ಹೇಳ್ತಾ ಈ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ, ಎಲ್ಲರ ಮನೆಯಲ್ಲಿ ನಿರಂತರವಾಗಿ ಶುಭ ಕಾರ್ಯಗಳು ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.